ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ರೆ All Info Creator Adarsh YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಿರೋ ಟಾಪಿಕ್ ಏನಪ್ಪ ಅಂದರೆ, ನೀವೇನಾದರೂ 6th second PU ಸ್ಟೂಡೆಂಟ್ಸ್ಗಳಾಗಿದ್ದರೆ ನಿಮಗೋಸ್ಕರ ಒಂದು scholarship ಅಪ್ಡೇಟನ್ನು ನಾನು ತೊಗೊಂಬಂದಿದ್ದೀನಿ. ಸೊ ಯಾವುದೇ ಅಪ್ಡೇಟು ಏನಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ, ಹಾಗೆಯೇ ಈ ಒಂದು ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಹಾಗಿದ್ರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸೊ ಮೊದಲೇದಾಗಿ SBIF Asha Scholarship 2024-25. So totally ₹15,000 package ಇದೆ ಇದು. ಸೊ ಇದಕ್ಕೆ ನೀವು ಕೂಡ ಅಪ್ಲೈ ಮಾಡ್ಬೋದು. ಯಾರ್ಯಾರೆಲ್ಲ ಸ್ಟೂಡೆಂಟ್ಸ್ಗಳೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರ, ನೀವು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಸೊ ನಿಮಗೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಈ ಅಪ್ಲಿಕೇಶನ್ಗೆ ರಿಲೇಟೆಡ್ ಆಗಿರುವಂಥ ಡಾಕ್ಯುಮೆಂಟ್ಸ್ ರಿಕ್ವೈರ್ಮೆಂಟ್ಸ್ ಆಗಿರ್ಬೋದು ಅಥವಾ ಕ್ರೈಟೇರಿಯಾ ಏನೇನು ಇರುತ್ತೆ ಅನ್ನೋದನ್ನ ಎಲ್ಲ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ಫುಲ್ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ, ಇಲ್ಲಾಂದರೆ ಸ್ಕಿಪ್ ಮಾಡಿ ನೋಡಿದರೆ ಏನೂ ಅರ್ಥ ಆಗಲ್ಲ. ಸೊ ಅಪ್ಲಿಕೇಶನ್ಗೆ ರಿಲೇಟೆಡ್ ಆಗಿರುವಂಥ ಲಿಂಕ್ಸು ಮತ್ತು PDFಗಳನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿಂದ ಡೌನ್ಲೋಡ್ ಮಾಡಿಕೊಂಡು ಡೈರೆಕ್ಟಾಗಿ ಸೊ ಈ ಒಂದು ಅಪ್ಲಿಕೇಶನ್ಗೆ ರಿಲೇಟೆಡ್ ಆಗಿರುವಂಥ ಎಲ್ಲ ಇನ್ಫಾರ್ಮೇಷನ್ನ ತಿಳ್ಕೊಬೋದು. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. SBIF Asha Scholarship 2024 overview. So ಇದನ್ನು ಯಾರು ಕೊಡ್ತಾ ಇದ್ದಾರೆ ಅಂದರೆ SBI ಫೌಂಡೇಶನ್ದವರು ಕೊಡ್ತಾ ಇದ್ದಾರೆ. ಟೋಟಲ್ ಆಗಿ ಇದಕ್ಕೆ ನೀವು ಅಪ್ಲೈ ಮಾಡಬೇಕಾಗಿರೋ ಲಾಸ್ಟ್ ಡೇಟ್ ಬಂದು ಅಕ್ಟೋಬರ್ 1 2024ರ ತನಕ ಈ ಒಂದು ಅಪ್ಲಿಕೇಶನ್ ವೆಬ್ಸೈಟ್ ಓಪನ್ ಇರುತ್ತೆ. ಅಲ್ಲಿ ತನಕ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅಪ್ಲಿಕೇಶನ್ ಮೋಡ್ ಬಂದು online through buddy4studyportal.com ಅನ್ನೋ ಒಂದು ವೆಬ್ಸೈಟಲ್ಲಿ ನೀವು ಈ ಒಂದು ಅಪ್ಲಿಕೇಶನ್ನ ಅಪ್ಲೈ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ನೀವು ಡೈರೆಕ್ಟಾಗಿ ಅಲ್ಲಿಂದನೇ ಹೋಗಿ ಅಪ್ಲಿಕೇಶನ್ ಹಾಕಿ. Academic year season 2024-25. So ಇಲ್ಲಿಂದ ನೀವು eligibility ಕ್ರೈಟೇರಿಯಾ ಬಂದು ನೋಡ್ಬೋದು ನೀವು ಇಲ್ಲಿ. Applicants must be studying in class 6 to 12th in the current academic year. ಅಂದರೆ ಸೊ 6ನೇ ತರಗತಿಯಿಂದ 12ನೇ ತರಗತಿ ತನಕ ಯಾರ್ಯಾರೆಲ್ಲ ಓದ್ತಾ ಇದ್ರಲ್ವಾ, ಸೊ ಅವರು 2024-25ರಲ್ಲೇ ಸೊ ಆ ಒಂದು ಸ್ಟೂಡೆಂಟ್ಸು ಓದ್ತಿರ್ಬೇಕು. ಅಂದರೆ ಅವರು ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕಾಗುತ್ತೆ. ಸೊ ನೀವು ಹೋದ ವರ್ಷ ಅದ್ರ ಹಿಂದಿನ ವರ್ಷ ಓದಿರೋರು ಏನಾದರೂ ಅಪ್ಲಿಕೇಶನ್ ಹಾಕಕ್ಕೆ ಹೋದರೆ ನಿಮಗೆ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. ಸೊ ಪ್ಲೀಸ್ ಯಾರು ಕೂಡ ಹಾಕೋದಕ್ಕೆ ಹೋಗ್ಬೇಡಿ. ಸೊ ಈ ವರ್ಷ ಯಾರು ಕರೆಕ್ಟಾಗಿ, ಸೊ ಈ ವರ್ಷ ಯಾರು ಪ್ರೆಸೆಂಟ್ ಓದ್ತಾ ಇದ್ದೀರಲ್ವ ಅವರು ಈ ಒಂದು ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತೀನಿ. ಹಾಗೇನೆ ನಿಮಗೆ ಇಲ್ಲಿ ನೋಡ್ಬೋದು, students must have secured in the 25% marks or above in the previous year academic year. So ಅಂದರೆ ನಿಮಗೆ 75% ಪರ್ಸೆಂಟೇಜ್ ಬಂದಿರಬೇಕು ಅಂದರೆ ಲಾಸ್ಟ್ ಇಯರು. ಸೊ ಅಂದರೆ ನೀವು ಒಂದು ಅಪ್ಲಿಕೇಶನ್ ಹಾಕ್ಬೋದು. ಸೊ ಇದು ಏನು ಮಾಡೋಕ್ಕಾಗಲ್ಲ. ಸೊ ಈ ಥರ ಇದ್ದಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ನೋಡ್ಬೋದು, gross the annual family income of the Applicants must be up to interest 3 lakh. ಅಂದರೆ ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ ಬಂದು 3 ಲಕ್ಷದ ಒಳಗಡೆ ಇರಬೇಕು. ಸೊ ಅದಕ್ಕಿಂತ ಜಾಸ್ತಿ ಇದ್ರೆ ಸೊ ನೀವು ಅಪ್ಲಿಕೇಶನ್ ಹಾಕೋದಕ್ಕಾಗಲ್ಲ. ಇನ್ನೊಂದು ಕೊಟ್ಟಿದ್ದಾರೆ ಇಲ್ಲಿ, 50% of slots will be reserved for the female applicants. ಅಂದರೆ 50% ಈ ಅಪ್ಲಿಕೇಶನ್ ಅನ್ನ ಸೊ ಪ್ರಿಫರೆನ್ಸ್ ಅನ್ನ ಕೊಟ್ಟಿರೋದು ಯಾರಿಗೆ ಅಂದ್ರೆ ಹುಡುಗಿಯರಿಗೆ. ಈ ಒಂದು ಅಪ್ಲಿಕೇಶನ್ ಪ್ರಿಫರೆನ್ಸ್ ಅನ್ನ ಸ್ವಲ್ಪ 50% ಅವ್ರಿಗೋಸ್ಕರ ಕೊಟ್ಟಿದ್ದಾರೆ. So next, preference will be given to students will belong to schedule caste SC and schedule tribes ST categories. ಅಂದರೆ ಸೊ SC ST students ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು ಅಂತ. ಇಂಪಾರ್ಟೆಂಟ್ ಡೇಟ್ಸ್ ಅದೇ ಹೇಳಿದ್ನಲ್ವ ಆಗಲೇ. ಸೊ ಅದೇ ಹೇಳಿದ್ನಲ್ವ, ಅಕ್ಟೋಬರ್ 1ರ ತನಕ ಸೊ ಈ ಒಂದು ಅಪ್ಲಿಕೇಶನ್ ಓಪನ್ ಇರುತ್ತೆ. ಅಲ್ಲಿ ತನಕ ನೀವು ಅಪ್ಲಿಕೇಶನ್ ಹಾಕ್ಬೋದು. ಬೆನಿಫಿಟ್ಸ್ ಒಂದು ಹೇಳಿದ್ನಲ್ವ, ₹15,000 ಇರುತ್ತೆ. ಸೊ ಅಷ್ಟು ಅಮೌಂಟ್ ಬರುತ್ತೆ. ಡಾಕ್ಯುಮೆಂಟ್ ರಿಕ್ವೈರ್ಮೆಂಟ್ಸ್. ಸೊ ಈ ಅಪ್ಲಿಕೇಶನನ್ನು ಹಾಕೋದಕ್ಕೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಇರಬೇಕಂತ. So mark sheet from the previous academic year, class 10th class, 12th, graduation, post graduation as applicable. So ನೀವು ಸೆಕೆಂಡ್ PUC ಸ್ಟೂಡೆಂಟ್ಸ್ಗಳಾಗಿದ್ದರೆ ನಿಮಗೆ SLC marks card ಇರುತ್ತಲ್ವ, ಅದನ್ನು ನೀವು ಕೊಡಬೇಕಾಗುತ್ತೆ. Government issued identity proof, Aadhaar card. So ನಿಮ್ಮದು ಆಧಾರ್ ಕಾರ್ಡ್ ಇರುತ್ತಲ್ವ, ಒರಿಜಿನಲ್ ಆಧಾರ್ ಕಾರ್ಡು, ಸೊ ಅದನ್ನು ಕೂಡ ನೀವು ಒಂದು ಕಾಪಿ ತೊಗೊಂಡು ಹೋಗಬೇಕಾಗುತ್ತೆ. ಕರೆಂಟ್ ಇಯರ್ ಫೀ ರಿಸಿಪ್ಟ್, ಅಂದರೆ ನಿಮ್ಮ ಕಾಲೇಜಲ್ಲಿ ನೀವು ಅಡ್ಮಿಷನ್ ಮಾಡಿಸುವಾಗ ನೀವು ಅಮೌಂಟ್ ತುಂಬಿದ ಮೇಲೆ ನಿಮ್ಗೊಂದು ರಿಸಿಪ್ಟ್ ಕೊಡ್ತಾರಲ್ವ ಅಮೌಂಟ್ ತುಂಬಿದಕ್ಕೆ, ಸೊ ಆ ಒಂದು ರಿಸಿಪ್ಟನ್ನು ನೀವು ಕೊಡಬೇಕಾಗುತ್ತೆ ಇಲ್ಲಿ. So proof of the current year admission, admission letter, institution identity card and certificate. So ಇಲ್ಲಿ ನೀವು ನಿಮ್ಮ ಇನ್ಸ್ಟಿಟ್ಯೂಷನ್ದು ಒಂದು ಸರ್ಟಿಫಿಕೇಟ್ ಇರುತ್ತೆ ಅಲ್ವಾ, ಸೊ ಅವ್ರಿಗೆ ಹೇಳಿದರೆ ಅವರು ಬರ್ದು ಕೊಡ್ತಾರೆ. ನಿಮ್ಮ ಪ್ರಿನ್ಸಿಪಾಲ್ ಹತ್ರ ಹೋಗಿ ಈ ಥರ ನಾವು ಒಂದು ಅಪ್ಲಿಕೇಶನ್ ಹಾಕ್ತಾ ಇದ್ದೀವಿ, ಸೊ ಅದಕ್ಕೆ ಒಂದು ನಮಗೆ ಲೆಟರ್ ಬರ್ದು ಕೊಡಿ ಅಂತ ಕೇಳಿದರೆ ಅವ್ರು ಕೊಡ್ತಾರೆ. ಸೊ ನೀವು ಅದನ್ನು ಕೇಳಿ ಅವ್ರ ಕಡೆಯಿಂದ ಒಂದು ಸಿಗ್ನೇಚರ್, ಸೀಲ್ ಆ್ಯಂಡ್ ಸಿಗ್ನೇಚರು ಮತ್ತು ಎಲ್ಲ ಹಾಕ್ಸ್ಕೊಂಬಂದು ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್, ಸೊ ಕರೆಕ್ಟಾಗಿ ನಿಮ್ಮ ಮೊಬೈಲ್ ನಂಬರ್ಗೆ ಲಿಂಕ್ ಆಗಿರುವಂಥ ಅಕೌಂಟ್ ನಂಬರನ್ನು ಕೊಡಿ, ಇಲ್ಲಾಂದರೆ ನಿಮಗೆ ಮೆಸೇಜು ಗೊತ್ತಾಗಲ್ಲ ಬಂದಿದ್ದು. ಹಾಗೆಯೇ ನಿಮ್ಮದು ಪಾಸ್ಪೋರ್ಟ್ ಸೈಜು ಫೋಟೋ ಕೊಡಬೇಕಾಗುತ್ತೆ. ಹಾಗೆಯೇ caste and income certificate, so ಇದನ್ನೆಲ್ಲ ನೀವು ತೊಗೊಂಡು ಹೋಗಬೇಕಾಗುತ್ತೆ. ಅಪ್ಲಿಕೇಶನ್ ಪ್ರೋಸೆಸ್ ಹೆಂಗಿರುತ್ತೆ ಅಂದರೆ, the step by the step guide to apply for the SBIF Asha Scholarship 2024 as given below. Click the apply now button. Click the apply now button below. Log in to Buddy for Study with your register ID and land the application form page. ಅಂದರೆ ನೀವು ಸೊ ಈ ಒಂದು ವೆಬ್ಸೈಟ್ ಇದೆ ಅಲ್ವಾ, ಸೊ ತೋರಿಸ್ತೀನಿ ಒಂದು ಸೆಕೆಂಡು.
ಸೊ ನೋಡ್ಬೋದು. ಸೊ ಈ ಒಂದು ವೆಬ್ಸೈಟಲ್ಲಿ ನೀವು ಸೈನ್ ಇನ್ ಆಗಿ ಆಮೇಲೆ ನೀವು ಒಂದು SBIF scholarship ಇರುತ್ತಲ್ವ, ಆ ಒಂದು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಸೊ ನೀವು ಡೈರೆಕ್ಟಾಗಿ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಲ್ವ, ಸೊ ನೀವು ಅಲ್ಲಿಂದ ಹೋದರೆ ಅಲ್ಲೇ ರಿಜಿಸ್ಟರ್ ಆಗಿ ಅಲ್ಲೇ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ಇದು ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನೆಕ್ಸ್ಟು ನೀವು ಅಲ್ಲಿ ಅಪ್ಲಿಕೇಶನ್ ಅಂದರೆ ನೀವು ಈ ಒಂದು ವೆಬ್ಸೈಟ್ಗೆ ಲಾಗಿನ್ ಆಗ್ತಾ ಇರ್ತೀರಲ್ವ, buddy4studyportal.com ಅನ್ನೋ ಒಂದು ವೆಬ್ಸೈಟ್ಗೆ. ಸೊ ನಿಮ್ಮ ಇಮೇಲ್ ಐಡಿಯಿಂದ ಲಾಗಿನ್ ಆಗ್ಬೋದು, ಇಲ್ಲಾಂದರೆ ನಿಮ್ಮ ಮೊಬೈಲ್ ಐಡಿ, ನಿಮ್ಮ ಮೊಬೈಲ್ ನಂಬರಿಂದ ಕೂಡ ಆಗ್ಬೋದು. ನಿಮ್ಗೆ ಯಾವುದು ಕಂಫರ್ಟೇಬಲ್ ಆಗುತ್ತೆ ಅದನ್ನು ನೀವು ಕೊಡ್ಬೋದು. ಸೊ ನೆಕ್ಸ್ಟ್ ಇಲ್ಲಿ ನೋಡ್ಬೋದು, accept the terms and condition and click on the preview. So ಇವ್ರದ್ದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಂತ ಇರುತ್ತೆ, ಅದನ್ನೆಲ್ಲ ಓದ್ಕೊಂಡ್ಬಿಟ್ಟು ನೀವು ಅಪ್ಲಿಕೇಶನ್ ಹಾಕಿ. ಸೊ ಸುಮ್ಮನೆ ಹೋಗಿ ಹಾಕೋದಕ್ಕೆ ಹೋಗ್ಬಿಡಿ ಅಂತ ಹೇಳ್ತೀನಿ. So if all the details filled in the applicant as correctly showing on the preview screen, click on the submit button. So total ಆಗಿ ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡುವಾಗ ಸೊ ನಿಮ್ಮ ಎಲ್ಲ ಡೀಟೇಲ್ಸನ್ನು ಕರೆಕ್ಟಾಗಿ ಕೊಟ್ಟಿದ್ದಾರೆ ಅಥವಾ ಏನಾದರೂ ತಪ್ಪಿದೆಯಾ ಅನ್ನೋದನ್ನು ಸೊ ಎಲ್ಲ ಕರೆಕ್ಟಾಗಿ ಚೆಕ್ ಮಾಡಿ, ಏನಾದರೂ ತಪ್ಪಿದ್ರೆ ಸ್ವಲ್ಪ ಅದನ್ನು ಎಡಿಟ್ ಮಾಡಿಬಿಟ್ಟು ಮತ್ತೆ ನೀವು ಫೈನಲ್ ಸಬ್ಮಿಟ್ ಕೊಡಬೇಕಾಗುತ್ತೆ. ಸೊ ನೀವು ಏನಾದರೂ ಮಿಸ್ಟೇಕ್ ಮಾಡಿದರೆ ರಿಜೆಕ್ಟ್ ಆಗುತ್ತೆ, ಅದಕ್ಕೋಸ್ಕರ. ಸೊ ಇಲ್ಲಿ ನೋಡ್ಬೋದು ನಿಮಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಕೊಟ್ಟಿದ್ದಾರೆ. ನಿಮ್ಗೆ ಏನಾದರೂ ಅಪ್ಲಿಕೇಶನ್ ಹಾಕುವಾಗ ಪ್ರಾಬ್ಲಮ್ ಆದರೆ ಸೊ ನೀವು ಕಾಂಟ್ಯಾಕ್ಟ್ ಡೀಟೇಲ್ಸ್ ಇರುತ್ತಲ್ವ, ಇವ್ರಿಗೆ ಕಾಲ್ ಮಾಡಿ ಕೇಳಿದ್ರೆ ನಿಮಗೆ ಸೊ ಅವರು ರಿಪ್ಲೈಯನ್ನು ಮಾಡ್ತಾರೆ. ಸೊ ಇಮೇಲ್ ID ಕೂಡ ಕೊಟ್ಟಿದ್ದಾರೆ. ಸೊ ಅಲ್ಲಿ ನೀವು ಹೋಗಿ ಅವ್ರಿಗೆ ಇಮೇಲನ್ನು ಮಾಡಿದರೆ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ಅಂತ, ನಿಮ್ಗೆ ಏನು ಪ್ರಾಬ್ಲಮ್ ಆಗ್ತಾ ಇರುತ್ತೆ ಅದನ್ನು ಒಂದು ಸ್ಕ್ರೀನ್ಶಾಟ್ ಹೊಡೆದು ಅವ್ರಿಗೆ ಮೇಲ್ ಮಾಡಿದರೆ ಅವ್ರು ನಿಮಗೆ ಏನಾಗಿದೆ ಅನ್ನೋದನ್ನು ನಿಮಗೆ ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಡ್ತಾರೆ. ಸೊ ಈ ಒಂದು ಅಪ್ಲಿಕೇಶನ್ ಲಿಂಕ್, ಸೊ ಈ ಒಂದು scholarship ಅಪ್ಲಿಕೇಶನ್ ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಕೋಬೋದು. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ಥರ ಹೆಚ್ಚಿನ ಇನ್ಫಾರ್ಮೇಷನ್ಗಳಿಗಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.